Welcome to G7. Friends, ನನಗೆ ಒಂದು ಟೀಕಾ ಒಂದು ಆರ್ಡರ್ ಬಂದಿದೆ. ಫಸ್ಟ್ ಟೈಮ್ ಆರ್ಡರ್ ಮಾಡ್ತಿರೋದು ಕಸ್ಟಮರ್. ಕಸ್ಟಮರ್ ಬಂದು Palamaner ಇಂದ ಆರ್ಡರ್ ಮಾಡಿದ್ದಾರೆ, ಆಂಧ್ರ ಪ್ರದೇಶದಿಂದ. ನಮ್ಮೂರಿಂದ ಸುಮಾರು ಅಂದರೆ ಒಂದು 90 ಕಿಲೋಮೀಟ್ರ್ ಮೇಲೆ ಆಗ್ಬೋದು ಅನ್ಸುತ್ತೆ, 90-100 ಕಿಲೋಮೀಟ್ರ್ ಮೇಲೆ ಆಗುತ್ತೆ ಅನ್ಸುತ್ತೆ. ಕಸ್ಟಮರ್ ಏನಂದರೆ, ಇದಕ್ಕೆ ಮೊದಲು ನಾವು ಮಾಡಿರೋ ಡಿಸೈನ್ ಅವರು, ಸರ್ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಿರ್ತೀವಿ, ತುಂಬ ಇಷ್ಟ ಆಗುತ್ತೆ ಅಂತೇಳಿ ಅವರು ನಮಗೆ ಆರ್ಡರ್ ಮಾಡಿದರು. ಏನಂದರೆ ಅದು ನಾನು ಇದಕ್ಕೆ ಮೊದಲು ಮಾಡಿರೋ ಟೀಕಾನೇ ಇದು. ಇದರಲ್ಲಿ ನಾನು ಆಲ್ರೆಡಿ ರೆಡ್ಡು ಮತ್ತು ವೈಟು ಇವೆಲ್ಲ ಮಾಡಿದ್ದೆ. ಕಸ್ಟಮರ್ ಅಂದರೆ ವೈಟ್ ಸ್ಟೋನ್ ಇರಲಿ ಸರ್, ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನಿಜಾನ. ವೈಟ್ ಸ್ಟೋನ್ ಹಾಕಿದ್ರೆ ತುಂಬ ಸ್ಟ್ಯಾಂಡರ್ಡ್ ಆಗಿರುತ್ತೆ, ರೆಡ್ಡೂ ಚೆನ್ನಾಗಿರುತ್ತೆ. ಆದರೆ ನಿಮ್ಮ ಹತ್ರ ಬೇರೆ ಎಲ್ಲ ಇದ್ದು ಆವಾಗ ರೆಡ್ ಮಾಡಿಸ್ಕೊಂಡ್ರು ಓಕೆ, ಯಾಕಂದರೆ ವೈಟ್ ಏನಂದರೆ ಎವರ್ ಗ್ರೀನ್, ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ತೂಕ ಬಂದು ಇದು ನಾನು 32 ಗ್ರಾಮಲ್ಲಿ ಆಗುತ್ತೆ ಅಂತ ಹೇಳಿದ್ರೆ ಕಸ್ಟಮರ್ ಪರವಾಗಿಲ್ಲ ಸರ್, 30 ಅಲ್ಲ 32 ಅಲ್ಲ 40 ಗ್ರಾಮ್ ಆದರೂ ಪರವಾಗಿಲ್ಲ, ನಮಗೆ ತುಂಬ ಚೆನ್ನಾಗಿ ಬರಬೇಕು. ಯಾಕಂದರೆ ನಮ್ಮ ತಾಯಿಯವರು ತುಂಬ ದಿನದ ಅಂತ ಆಸೆ ಪಟ್ಟಿದ್ದಾರೆ ಇದನ್ನು ಮಾಡಿಸ್ಕೋಬೇಕು ಅಂತೇಳಿ. ನೋಡ್ಬೋದು ಟೀಕಾ ಬಂದು ತುಂಬ ಚೆನ್ನಾಗಿ ಬಂದಿದೆ. ಅವ್ರ ಕಸ್ಟಮರ್ ಹೇಳಿದಂದರೆ ಸರ್ ನಮಗೆ ಇದು ಪದಕ ಸೇಮ್ ಟು ಸೇಮ್ ಇರಲಿ, ಮತ್ತು ಚೈನ್ ಬರುತ್ತಲ್ಲ T ka chain, ಇದು ಮಾತ್ರ ಸ್ವಲ್ಪ ದಪ್ಪ ಇರಬೇಕು ಸರ್ ನಮ್ಮ ತಾಯಿಯವ್ರಿಗೆ ಅಂತ ಹೇಳಿದರು. ಇದನ್ನು ಅದೇ ಕೆಲಸವಾಗಿ ನಾನು 35 ಗ್ರಾಮಲ್ಲಿ 32 ಗ್ರಾಮಲ್ಲಿ ಮಾಡೋದನ್ನು 40 ಗ್ರಾಮ್ ಅಂದರೆ ಇನ್ನು ಚೆನ್ನಾಗಿ ಬರಲ್ವಾ, ಯಾಕೆ ಬರಲ್ಲ, ಇಲ್ಲಿ ಚೆನ್ನಾಗಿ ಬರುತ್ತೆ. ಕಸ್ಟಮರ್ ಅಂದರೆ ಆ ಥರ ಸ್ಟ್ರಾಂಗ್ ಆಗಿರಬೇಕು. ತುಂಬ ಖುಷಿ ಆಯ್ತು. ಯಾಕಂದರೆ ಅದೇ ಅವರು ಸರ್ 30 ಗ್ರಾಮಲ್ಲೇ ಮಾಡಿ, ಜಾಸ್ತಿ ಮಾಡಬೇಡಿ, ನಮ್ಮ ಹತ್ರ ಬಜೆಟ್ ಇಲ್ಲ ಈ ಥರ ಹೇಳಿದ್ರೆ ನನಗೆ ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ಯಾಕಂದರೆ ಇದು ಜಾಸ್ತಿ ಆಗೇ ಆಗುತ್ತೆ ಒಂದೊಂದು ಟೈಮು, ಯಾವುದೋ ಒಂದು ಟೈಮಲ್ಲೇ ಕಡಿಮೆ ಆಗೋದು. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ ಟೀಕಾ ಅಂತೂ. ವರ್ಕು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಕೆಲಸಗಾರ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ಮತ್ತು ಕೆತ್ತನೆ ಕೆಲಸ ಮಾಡಿದ್ದು ಮಂಜು ಅಂತ ಹೇಳ್ಬಿಟ್ಟು ಅವ್ರು ಮಾಡಿರೋದು. ನಮ್ಮೂರಲ್ಲೇ chintamani ರೆಡಿ ಆಗಿರೋದು. ಚೈನ್ ಬಂದು ಕೊಯಂಬತ್ತೂರಲ್ಲಿ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ ಚೈನು. 40 ಗ್ರಾಮ್ 80 ಮಿಲ್ಲಿ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ ಟೀಕಾ ಅಂತೂ. ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಖುಷಿಯಾಗಿದೆ ಏನಂದರೆ ವಿಷಯದಲ್ಲಿ ನನಗೆ ಕಸ್ಟಮರು ಮ್ಯಾಕ್ಸಿಮಮ್ ಅಮೌಂಟ್ ಫುಲ್ ಒಂದೇ ಸಲ ಹಾಕಿದ್ರು. ನಾನು ಹೇಳಿದೆ ಮೇಡಮ್ ಇದು ಎಷ್ಟಾಗುತ್ತೆ ಅಂತ ಕೇಳಿದ್ರು ಅವರು. ಆವಾಗ ಅವ್ರು ಆರ್ಡರ್ ಮಾಡೋ ಟೈಮಲ್ಲಿ 13,900 ರೂಪಾಯಿ ಇತ್ತು. ಇವಾಗ ಏನು 999 ಗೋಲ್ಡ್ ರೇಟ್, ಇವಾಗ 14,600 ರೂಪಾಯಿ ಆಗಿದೆ. ಎಷ್ಟು ಡಿಫ್ರೆನ್ಸ್ ಆಗಿದೆ ನೋಡಿ. ಹತ್ರ ಹತ್ರ 500 ರೂಪಾಯಿ ಗ್ರಾಮ್ ಮೇಲೆ ಡಿಫ್ರೆನ್ಸ್ ಆಗಿದೆ. 500 ರೂಪಾಯಿ ಇಂಟು 40 ಗ್ರಾಮ್ ಅಂದ್ಕೊಳ್ಳಿ, 20,000 ಲಾಭ ಬಂತು ಅವ್ರಿಗೆ. ಇವಾಗ ನಾನು ಮಾಡಿರೋ ರೇಟ್ಗಿಂತನೂ ಅವ್ರು ಆರ್ಡ್ರ್ ಮಾಡಿದಾಗ ಒಂದು ಒಳ್ಳೆ ಕೆಲಸ ಮಾಡಿದ್ದು ಏನಂದರೆ, ಅವರು ಒಂದೇ ಸಲ ಅಮೌಂಟ್ ನಮಗೆ ಡೈಲಿ ಒಂದೊಂದು ಲಕ್ಷ ಹಂಗೆ ನಮಗೆ ಅಕೌಂಟ್ಗೆ ಹಾಕ್ಬಿಡ್ತಿದ್ರು. ಅಮೌಂಟ್ ಎಲ್ಲ ಆಲ್ಮೋಸ್ಟು ಸೆಟ್ಲ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ರಿಮೈನಿಂಗ್ ಅಮೌಂಟ್ ಕೊಡಬೇಕಾಗುತ್ತೆ ಸರ್, ನಾವು ಅಲ್ಲಿ ಬಂದಾಗ ಈಸ್ಕೊಳ್ಳುವಾಗ ನಿಮಗೆ ಅಮೌಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಓಕೆ, ಅದೇನು ತೊಂದರೆ ಇಲ್ಲ. ನಾನು ಹೇಳೋಂದರೆ ಕಸ್ಟಮರ್ ಎಷ್ಟು ಆನೆಸ್ಟಾಗಿ ಅವರು ನಮಗೆ ಆರ್ಡ್ರ್ ಮಾಡಿದ್ರು, ಬಾರ್ಗಿನ್ ಕೇಳಿದ್ರು ಅವರು, ಸರ್ ಏನಾದರೂ ಕಡಿಮೆ ಮಾಡ್ಕೊಳ್ಳಿ, ಅಷ್ಟು ದೂರದಿಂದ ಬಂದು ನಾವು ಆರ್ಡ್ರ್ ಮಾಡ್ತೀವಲ್ಲ, ಕಡಿಮೆ ಬೀಳುತ್ತೆ ಅಂತೆಲ್ಲ ಮಾಡೋದು, ಕಡಿಮೆ ಮಾಡ್ಕೊಳ್ಳಿ ಸರ್ ಅಂತೇಳಿ ಹೇಳಿದ್ರು. ಮೇಡಮ್ ನಾನು ಹೇಳಿದೆ, ನೀವು ದೂರದಿಂದ ಆರ್ಡ್ರ್ ಮಾಡಿದ್ರೆ ಆ ಪಕ್ಕದಲ್ಲೇ ಇದು ಆರ್ಡ್ರ್ ಮಾಡಿದ್ರೆ ಅಂದರೆ ಅದಕ್ಕೇನು ಡಿಫ್ರೆನ್ಸ್ ಮಾಡೋಕ್ಕಾಗಲ್ಲ ಮೇಡಮ್, ಅದು ಏನಿದೆಯೋ ಚಾರ್ಜ್ ಅದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕೆ ನಾನು 10% ಚಾರ್ಜ್ ಮಾಡಿದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಚಾರ್ಜಸ್ ಮಾಡಿಲ್ಲ. ಕಲ್ಲಿನ ತೂಕ ಕೂಡ ವಾಪಸ್ ಕೊಡ್ತಿದ್ದೀನಿ.
ಇದೊಂದಾಯಿತು. ಮತ್ತು ಕಸ್ಟಮರ್ ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ, ನೋಡ್ತೀನಿ. 5 ಲಕ್ಷ ಸಮಥಿಂಗ್ ಎಷ್ಟೋ ಇದೆ. 5,60,000 ಆಗ್ತಿತ್ತು. ಇವರು 5 ಲಕ್ಷ ಏನೋ ಹಾಕಿದ್ದಾರೆ ಅನಿಸುತ್ತೆ, ನೋಡ್ಬೇಕು ಇನ್ನು ಎಷ್ಟೆಷ್ಟು. ನಾನು ಲೆಕ್ಕಗಳೆಲ್ಲ ನೋಡಿಲ್ಲ, ಇದರಲ್ಲೆಲ್ಲ ಹಿಂಗೆ ಸ್ಕ್ರೋಲ್ ಮಾಡಿದ್ರೆ ಬರ್ತಾ ಇರುತ್ತೆ. ನೋಡೋಣ, ಅದು ಮತ್ತೆ ನೋಡ್ಕೊಳ್ಳೋಣ, ಅದೆಲ್ಲ ಮತ್ತೆ ಬೇರೆ ವಿಷಯ. ನಿಮಗೂ ಅಷ್ಟೇ ಏನಾದರೂ ಬೇಕಿದ್ರೆ ನಾನು ಹೇಳೋದಷ್ಟೇ, ಕ್ವಶನ್ಗಳು ಮಾಡಿಕೊಂಡು ಇವತ್ತು ರೇಟ್ ಎಷ್ಟಿದೆ, ನಾಳೆ ಡೌನ್ ಆಗುತ್ತೆ, ಈ ಥರ ತುಂಬ ಜನ ಕೇಳ್ತಿದ್ದಾರೆ ನನ್ನನ್ನು. ಮೇಡಮ್ ಮತ್ತು ಸರ್, ನಾನು ಹೇಳೋದೇನೆಂದರೆ ರೇಟುಗಳು ಯಾರು ಕೂಡ ಗೆಸ್ ಮಾಡೋಕ್ಕೆ ಆಗ್ತಿಲ್ಲ. ಅದು ಈ ವಾರ್ ನಡೆಯೋದು ಅಂದಾದರೆ ಯಾವುದ್ಯಾವುದೋ ದಿನಕ್ಕೆ ವಾರಕ್ಕೊಂದ್ಸಲ ಏನೋ ಒಂದು ಕ್ರಿಯೇಟ್ ಆಗ್ತಿದೆ ಪ್ರಾಬ್ಲಮ್. ಅಮೇರಿಕಾಗಿಂದ ಏನೋ ಒಂದು ಪ್ರಾಬ್ಲಮ್ ಶುರುವಾಗ್ತಿರುತ್ತೆ, ನಮಗೆ ಅದು ಹೇಳಲಿಕ್ಕಾಗಲ್ಲ ಅದು ಏನೇನಾಗುತ್ತೆ ಅಂತ. ರೇಟ್ಗಳಂತೂ ಯಾರು ಗೆಸ್ ಮಾಡೋಕ್ಕಂತೂ ಆಗ್ತಾನೆ ಇಲ್ಲ. ಎಷ್ಟು ರೇಟ್ ಇರುತ್ತೆ, ಮುಂದಕ್ಕೆ ಡೌನ್ ಆಗುತ್ತಾ ರೈಸ್ ಆಗುತ್ತಾ ಅಂತ. ಒಂದು ಲೆಕ್ಕದಲ್ಲಿ ನಾವು ಅನ್ಕೊಳ್ತೀವಿ ಈ ವಾರ ಡೌನ್ ಆಗುತ್ತೆ ಅನ್ಕೊಂಡಾಗ ಅವತ್ತೇ ರೈಸ್ ಆಗಿರುತ್ತೆ. ಇಲ್ಲ ಇವತ್ತು ರೈಸ್ ಆಗುತ್ತೆ ಅಂತ ಅನ್ಕೊಂಡಾಗ ಚಿನ್ನ ತಗೊಂಡ್ಬಿಟ್ಟಿರ್ತೀವಿ, ಅವತ್ತು ಮತ್ತೆ ಡೌನ್ ಆಗಿರುತ್ತೆ. ಸುಮಾರು ಒಂದೇ ಸಲ 20,000, 30,000, 40,000 ಈ ಥರ ಲಾಸು ಆಗ್ತಿದೆ. ಲಾಭ ಬಂದಂಗೆ ಬರುತ್ತೆ, ಮತ್ತೆ ಹಿಂಗೆ ಹೊರ್ಟೋಗ್ತಿರುತ್ತೆ. ಹಂಗಾಗುತ್ತೆ, ಲಾಭನೂ ಬರುತ್ತೆ ನಷ್ಟನೂ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದ್ರೆ ನಿಮ್ಮ ಹತ್ರ ಅಮೌಂಟ್ ರೆಡಿ ಇದೆ ಅಂದಾಗ ಏನು ಕ್ವಶನ್ಗಳು ಮಾಡ್ದಿರಾ, ರೇಟ್ ಎಷ್ಟಿದೆ, ಮೇಕಿಂಗ್ ಚಾರ್ಜ್ ಎಷ್ಟು, ಇವೆಲ್ಲ ಕೇಳಬೇಡಿ G7ನಲ್ಲಿ. G7 customer ಅಂದರೆ ನಾನು ಹೇಳ್ತಿದ್ದೀನಲ್ಲ, ತುಂಬ ಸ್ಟ್ರಾಂಗ್ ಆಗಿರಬೇಕು. ಕಾಂಜಿ ಬಿಂಜಿ ವ್ಯವಹಾರ ಮಾಡೋ ಥರ ಇದ್ರೆ ಮಾತ್ರ G7ನಲ್ಲಿ ಆರ್ಡರ್ ಮಾಡ್ಲಿಕ್ಕಾಗಲ್ಲ. ಯಾಕಂದರೆ ಲಾಸ್ಟ್ ಟೈಮು ಮೇಡಮ್ ಅವ್ರು ಇಬ್ಬರು ಆರ್ಡರ್ ಮಾಡಿದ್ರು ಜುಮ್ಕಾನ, ಜುಮ್ಕಾ ತೋರಿಸ್ತೀನಿ ನೋಡಿ ಅದನ್ನು. ಅದು ನನಗೆ ಕಸ್ಟಮರ್ ಹೇಳಿದ್ದು 6 ಗ್ರಾಮಲ್ಲಿ ಮಾಡಿ ಅಂತೇಳಿ ಕಸ್ಟಮರ್ ಹೇಳಿದ್ರು. ಕಸ್ಟಮರ್ ಅದೇ ಕೆಲಸ ಹೇಳಿದ್ರು, ಸರ್ 6 ಗ್ರಾಮ್ ಇನ್ನ ಜಾಸ್ತಿ ಮಾಡಬೇಡಿ, ನೀವು ಜಾಸ್ತಿ ಮಾಡ್ತೀರಾ ಅಂತ ನನಗೆ ಗೊತ್ತು, ಜಾಸ್ತಿ ಮಾಡಬೇಡಿ ಮಾಡಬೇಡಿ ಅಂತ ನಾನು ಪದೇ ಪದೇ ಹೇಳಿದ್ರು. ನಾನು ಕೆಲ್ಸಗಾರ ಹೇಳಿದ್ದೆ, ಅಪ್ಪ ಇದನ್ನು 6 ಗ್ರಾಮಲ್ಲಿ ಮಾಡು, ಜಾಸ್ತಿ ಮಾಡೋಕೆ ಹೋಗ್ಬೇಡ ಅಂದರೆ, ನೈ ಯಜಮಾನ್ ಮೇ 6 ಗ್ರಾಮ್ ರೆಡಿ ಕರ್ತಾ ರೆಡಿ ಐನಾ ಮೇ ಕರ್ತಾ ಐತಾ ಇದು ಅಂತೇಳಿ ಮಾಡ್ದ. ಅವನೇನೋ ಮಾಡಿಬಿಟ್ಟು 9 ಗ್ರಾಮ್ ಮಾಡಿದ್ದಾನೆ. 8 ಗ್ರಾಮು 800 ಮಿಲಿನ 900 ಮಿಲಿ ಹಂಗೆ ಮಾಡಿದ್ದಾನೆ. ಒಟ್ಟಿನಲ್ಲಿ 9 ಗ್ರಾಮ್ ಮಾಡಿದ್ದಾನೆ. ಅಂದರೆ 6 ಗ್ರಾಮ್ ಆರ್ಡ್ರ್ ಮಾಡಿದ್ದು 9 ಗ್ರಾಮ್ ಅಂದರೆ 3 ಗ್ರಾಮ್ ಜಾಸ್ತಿ ಆಯ್ತು. 3 ಗ್ರಾಮ್ ಆರ್ಡ್ರು ಒಂದು ಜುಮ್ಕಾದಲ್ಲೇ ಕಸ್ಟಮರ್ ತೊಗೋಬೇಕಂದ್ರೆ ಎಷ್ಟು ಆಗೋಗುತ್ತೆ ಹತ್ರ ಹತ್ರ ಹೇಳಿ ಹೇಳ್ತೀನಿ. ಲೆಕ್ಕಗಳು ಬೇಗ ಬರೋಲ್ಲ ನಮಗೆ, ಲೆಕ್ಕಗಳು ನಾವೇ ತುಂಬ ವೀಕ್ ಇವ್ರೆ, ಅದಕ್ಕೆ ಪ್ರತಿಯೊಂದು ಲೆಕ್ಕ ಹಾಕ್ಕೊಂಡು ಹೇಳಬೇಕು. 14 ಇಂಟು 3 42,000 ಜಾಸ್ತಿ ಆಯಿತು ಒಂದು ಜುಮ್ಕಾದಲ್ಲಿ. 42,000 ಜಾಸ್ತಿ ಆದಾಗ ಕಸ್ಟಮರು ಏನೂ ಅದಕ್ಕೆ ಕ್ವಶನ್ ಮಾಡಲಿಲ್ಲ. ನನಗೆ ಗೊತ್ತು ನೀವು ಹಿಂಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವರು ಅಂದ್ಕೊಂಡು ಇಬ್ಬರು ಕಸ್ಟಮರ್ ಮಾಡಿದ್ರು. ಒಬ್ಬರದ್ದು ತುಂಬ ಸ್ಟ್ರಾಂಗ್ ಇದ್ರು ಬಿಡಿ, ಅದೇನು ಯೋಚನೆ ಮಾಡಬೇಕಾಗಿಲ್ಲ. ಇನ್ನೊಬ್ರದ್ದು ಡೌಟ್ ಇತ್ತು, ಇವ್ರು ಏನಂತಾರೆ ಏನೋ 3 ಗ್ರಾಮ್ ಜಾಸ್ತಿ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಯಾರು ಕೂಡ ಏನು ಡಿಸಪಾಯಿಂಟ್ ಮಾಡ್ತೀರಾ, ಸರಿ ಸರ್ ಚೆನ್ನಾಗಿ ಬಂದಿದೆ ಅಂತೇಳಿ ಖುಷಿಯಾಗಿ ತೊಗೊಂಡೋದ್ರು. ಮತ್ತೆ ನಾನು ಹೇಳಿದೆ ಇದನ್ನು ವಿಡಿಯೋ ಜಾಸ್ತಿ ಮಾಡೋಕೆ ಹೋಗ್ಬಾರ್ದು, ಫೋರ್ಸ್ ಮಾಡಬಾರ್ದು ಕಸ್ಟಮರ್ಗೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಮತ್ತೆ ಇನ್ನೊಂದು ಆರ್ಡರ್ ಬಂದಿದೆ, ಚಿಕ್ಕ ಸಾರಿ ಇನ್ನೊಂದು ಆರ್ಡರ್ ಬಂದಿದೆ, ಅದೇ ಥರ ಜುಮ್ಕಿನೇ ಮತ್ತೆ ನಮ್ಗೆ ಆರ್ಡರ್ ಮಾಡಿದ್ದಾರೆ ನಮಗೆ ಹಳೆ ಕಸ್ಟಮರ್ ಅವರು.
ನಾನು ಹೇಳಿದೆ ಮೇಡಮ್ ತುಂಬ ತೂಕ ಆಗುತ್ತೆ ಅದು, ನಾನು ಹೇಳ್ತಿದ್ದೀನಲ್ಲ 8, ಅವರು ಹೇಳಿದ್ರು ಮತ್ತೆ ಒಂದು 6 ಗ್ರಾಮ್ 8 ಗ್ರಾಮ್ಗಾದರೂ ಮಾಡ್ತೀರಾ, ಜಾಸ್ತಿ 9 ಗ್ರಾಮ್ ಆದರೂ ಕಡಿಮೆ ಮಾಡಬೇಡಿ, 9 ಗ್ರಾಮಿನ ಜಾಸ್ತಿ ಮಾಡಬೇಡಿ ಅಂತ ನಾನು ಹೇಳ್ದೆ. ಇಲ್ಲ ಮೇಡಮ್, ಈ ಸಲ ಮ್ಯಾಕ್ಸಿಮಮ್ ಟ್ರೈ ಮಾಡೋಕ್ಕೆ ಹೇಳ್ತೀನಿ ನಮ್ಮ ಕೆಲಸಗಾರರಿಗೆ, ಜಾಸ್ತಿ ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಆರ್ಡ್ರ್ ತೊಗೊಂಡಿದ್ದೀನಿ. ಅದನ್ನು ಮಾಡಿಕೊಡ್ತೀನಿ. ಆದರೆ ಅದನ್ನು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಯಾಕಂದರೆ ಅದು ತುಂಬ ರಿಸ್ಕ್ ಆಗಿರೋ ಕೆಲಸ ಜುಮ್ಕಾಗಳಂತ, ಅದಕ್ಕೋಸ್ಕರ. ಅದ್ರ ಈಗ ಟೀಕಾ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಟೀಕಾಗೆ ಬಂದು ಕಲ್ಲುಗಳು ಬಂದು ತುಂಬ ಚೆನ್ನಾಗಿರೋ ಕಲ್ಲುಗಳು ಹಾಕಿದ್ದೀವಿ. ಯಾವತ್ತಿಗೂ ಕೂಡ ಶೈನಿಂಗ್ ಕಡಿಮೆ ಆಗದಿರೋ ಡೈಮಂಡ್ ಫಿನಿಶಿಂಗಲ್ಲಿ ಬರೋ ಥರ ಡೈಮಂಡ್ ಹಾಕಿದ್ದೀವಿ ಅನ್ನೋ ಅನ್ಕೋಬೇಕು ನಾವು, ಅಷ್ಟು ಚೆನ್ನಾಗಿರೋ ಕಲ್ಲುಗಳು ಹಾಕಿದ್ದೀವಿ, ಅಷ್ಟು ಚೆನ್ನಾಗಿದೆ. ಮತ್ತು ನಮ್ಮ ಅಂಗಡಿ ಬಂದು KR ಪುರದಲ್ಲೊಂದಿದೆ, ಚಿಂತಾಮಣಿಯಲ್ಲಿದೆ. ನಾನು KR ಪುರದಕ್ಕೆ ಇದಕ್ಕೆ ಮೊದಲು ಭಾನುವಾರ ಒಂದಿನ ಮಾತ್ರ ಬರ್ತಿದ್ದೆ. ಈಗ ಅಲ್ಲೇ ಮನೆ ಮಾಡ್ತಿದ್ದೀನಿ ಹತ್ತಿರದಲ್ಲೇ. ಇನ್ನು ಒಂದೆರಡು ತಿಂಗಳಲ್ಲಿ ಮನೆ ರೆಡಿ ಆಗುತ್ತೆ ಅಲ್ಲಿ. ಅಲ್ಲಿ ನಿಮಗೆ ಅನುಕೂಲವಾಗಿ ಇರುತ್ತೆ. ನಿಮಗೆ KR ಪುರ ಬಂದು ತಗೊಳಕ್ಕಂದ್ರೆ KR ಪುರ ಬರ್ಬೋದು, ಇಲ್ಲ ಚಿಂತಾಮಣಿ ಅನುಕೂಲ ಇದ್ದರೆ ಚಿಂತಾಮಣಿ ಬರ್ಬೋದು. ಎರಡು ಜಾಗದಲ್ಲೂ ನಾನು ಸಿಗ್ಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈಗ ಕಸ್ಟಮರ್ ಬಂದು Palamaner ಬರ್ತಿದ್ದಾರೆ. ಇವಾಗ ಇವರು ಡೆಲಿವರಿ ತೊಗೋಬೇಕಂದ್ರೆ ಒಂದು ಸುಮಾರು ಒಂದು 100 ಕಿಲೋಮೀಟ್ರಿಂದ ಬರ್ತಿದ್ದಾರೆ ಅಂದ್ಕೊಳ್ಳಿ, 100 ಚಿಲ್ಲರೆ 100 ಚಿಲ್ಲರೆ ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರದಿಂದ ಬರುವಾಗ ನಾವು ಅವ್ರಿಗೆ ಬೆಸ್ಟ್ ಸರ್ವಿಸ್ ಕೊಟ್ಟಿಲ್ಲ ಅಂದರೆ ಎಷ್ಟು ತೊಂದರೆ ಆಗುತ್ತೆ. ಅವ್ರಿಗೆ ಆರ್ಡ್ರ್ ಮಾಡೋದಲ್ಲದೆ ಡೆಲಿವರಿ ತೊಗೊಳಕ್ಕೆ ಬಂದಾಗ ಕೂಡ ರಿಸ್ಕ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ತುಂಬ ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಹೋಗಿ ಡೆಲಿವರಿ ಕೊಡಬೇಕಂದ್ರೆ ನನಗೆ ತುಂಬ ರಿಸ್ಕ್ ಇದೆ. 24 ಕ್ಯಾರೆಟು. ಮತ್ತು ತುಂಬ ಜನ ನಾನು ಕೇಳೋದಂದರೆ, sir 24 carat gold rate ಏನಿದೆ, ಇದಕ್ಕೆ ಮೇಕಿಂಗ್ ಚಾರ್ಜ್ ಎಷ್ಟು, ಅದೆಷ್ಟು ಇದೆಷ್ಟು ಅಂತ ಕೇಳ್ತಾರೆ. ಆ ಥರ ಕ್ವಶನ್ ಇಲ್ಲಿ ಕೇಳಬೇಡಿ ಇವರೇ, ನೀವು ಕೇಳಬೇಕಾಗಿಲ್ಲ. ನಾನು ಹೇಳೋದು ಅದೇ, ನೀವು ಜಾಸ್ತಿ ಕೊಟ್ಟರು ಕೂಡ ನಾನೇನು ತಗೊಳ್ಳಲ್ಲ, ಆಯಿತಾ? ನೀವು ಸರ್ ಇದಕ್ಕೆ ಜಾಸ್ತಿ ತಗೊಳ್ಳಿ ಪರ್ಸೆಂಟೇಜು, ನೀವು ಕೆಲಸ ಚೆನ್ನಾಗಿ ಮಾಡಿದ್ರೆ ಅಂದ್ರೂ ಕೂಡ ನಾನು ತಗೊಳ್ಳಲ್ಲ. ಹಂಗಂತೇಳಿ ಕಡಿಮೆ ಮಾಡಿ ಅಂದರೂ ಕೂಡ ನಾನು ಮಾಡಲ್ಲ. ಅದಕ್ಕೆ ಏನು ಚಾರ್ಜ್ ಇದೆಯೋ ಅದು ನಾನು ಮಾಡಿ ನಾನು ತಗೊಳ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಆರ್ಡ್ರ್ ಇದೆ ಅಂತೇಳಿ ಧೈರ್ಯವಾಗಿ ಬಂದು G7 ಬಂದು ಆರ್ಡ್ರ್ ಮಾಡಿ, ಆಯಿತಾ? ಇವಾಗ ಈ ಕಸ್ಟಮರ್ ಆಗಿರ್ಬೋದು ತುಂಬ ಹಿಂಗ ಇನ್ನು ನನಗೆ ತುಂಬ ಜನ ಕಸ್ಟಮರ್ಸ್ ಏನು ಮಾಡ್ತಾರೆ ಅಂದರೆ ಆನ್ಲೈನಲ್ಲಿ ದುಡ್ಡು ಮಾಡಿಬಿಡ್ತಾರೆ. ಒಂದೊಂದು ಸಲ ನನಗೆ ಹೇಳೇ ಇರೋದಿಲ್ಲ, ಸರ್ ಇಷ್ಟು ಅಮೌಂಟ್ ಆಗಿದೆ ನಿಮ್ಮ ಅಕೌಂಟ್ಗೆ, ನಿಮ್ಗೆ ಫೋನ್ಪೇ ಮಾಡಿದ್ದೀವಿ ಎಷ್ಟು ಅಮೌಂಟು ಅಂತ ಹೇಳಿ ಕೆಲವ್ರು ಹೇಳೋದೇ ಇಲ್ಲ. ಇನ್ನೂ ತುಂಬ ಜನ ರಿಪೇರಿಗಳು ಕೊಟ್ಬಿಟ್ಟು ತಿಂಗಳಾನ್ಗಟ್ಟಲೆ ನಮ್ಮ ಕಡೆ ಇಟ್ಬಿಟ್ಟಿದ್ದಾರೆ. ಈ ಥರ ತುಂಬ ಭರವಸೆ ಇಟ್ಕೊಂಡಿರ್ತಾರೆ. ಅವ್ರ ನಂಬಿಕೆ ನಾನು ಉಳಿಸ್ಕೊಳ್ಳೋಕ್ಕೆ ಪ್ರತಿ ಸಲನೂ ಪ್ರತಿ ದಿನಾನೂ ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ಬೆಸ್ಟ್ ಸರ್ವಿಸ್ ಕೊಡಬೇಕು, ಇನ್ನೂ ನಂಬಿಕೆ ಉಳಿಸ್ಕೋಬೇಕು. G7 ಅಂದರೆ ಇನ್ನೂ ಒಂದು ಲೆವೆಲ್ಗೆ ನಾನು ಕಷ್ಟ ಬಿದ್ದಿರ್ತೀನೋ ಸುಖ ಪಟ್ಟಿರ್ತೀನೋ ಅದು ಏನಾದರೂ ಆಗಿರಲಿ, ನನಗೊಂದು ಒಳ್ಳೆಯದನ್ನು ಮಾಡಬೇಕು ಅನ್ನೋ ಉದ್ದೇಶ ನನ್ನಲ್ಲಿ ಇರುತ್ತೆ. ಆ G7 ಹೆಸರನ್ನ ನಾನು ಉಳಿಸ್ಕೊಳ್ಳೋಕ್ಕೆ ನಿಮಗೆ ಯಾವುದೇ ಕಾರಣಕ್ಕೂ G7 ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ನಾನು ಪ್ರಯತ್ನ ಮಾಡ್ತೀನಿ. ಇದು ನನ್ನ ಅಭಿಪ್ರಾಯ. ನನಗೆ ನನ್ನ ಅಂಗಡಿ ಮೇಲೆ ಇರೋ ಗೌರವ ಅದೇ. ಯಾವುದೇ ಕಾರಣಕ್ಕೂ G7 ಅಂದರೆ ಒಂದು ಟಾಪ್ ಲೆವೆಲ್ಗೆ ಯೋಚನೆ ಮಾಡಬೇಕು. ಕಸ್ಟಮರ್ ಆಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಆರ್ಡ್ರ್ಗಳಾಗಿರ್ಬೋದು, ಚೆನ್ನಾಗಿರಬೇಕು ಅಂತ ನಾನು ಯೋಚನೆ ಮಾಡ್ತೀನಿ.
ಏನಕ್ಕೆ ಹೇಳ್ತಿದ್ದೀನಿ ಇವೆಲ್ಲ ಅಂತಂದರೆ, ನೀವು ಚೆನ್ನಾಗಿರಬೇಕು. ನೀವು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ. ನಮಗೆ ಆರ್ಡ್ರ್ ಮಾಡ್ತೀರಾ, ನೀವು ಒಳ್ಳೆ ದಾರಿಯಲ್ಲಿ ಹೋಗಿ ಒಳ್ಳೆಯದಾಗಿ ಸಂಪಾದನೆ ಮಾಡಿ. ನೀವು ನಮ್ಗೆ ಆರ್ಡ್ರ್ ಮಾಡಿದ್ರೆ, ಒಳ್ಳೆ ಉದ್ದೇಶದಿಂದ ನೀವು ಆರ್ಡ್ರ್ ಕೊಟ್ಟರೆ, ಅದರಿಂದ ನಾವು ಖುಷಿಯಾಗಿ ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಂಡು ನಾವು ಖುಷಿಯಾಗಿರ್ತೀವಿ. ನಮಗೆ ಕೆಲಸ ಮಾಡೋರು, ನಮ್ಮ ಕೆಲಸ ಮಾಡೋರು ಅವರು ಕೂಡ ಚೆನ್ನಾಗಿರ್ತಾರೆ. ಎಲ್ಲರೂ ಚೆನ್ನಾಗಿರ್ತೀವಿ. ಎಲ್ಲರೂ ಒಳ್ಳೆಯದಾಗಿ ಯೋಚನೆ ಮಾಡೋಣ, ಎಲ್ಲರೂ ಚೆನ್ನಾಗಿರಬೇಕು. ಕಸ್ಟಮರ್ ಬೇಕಿದ್ರೆ ಇನ್ನು ಬೇಕಾದ್ರೆ ಇನ್ನೂ ಕಡಿಮೆಗೂ ಮಾಡ್ಬೋದಿತ್ತು. ಕಸ್ಟಮರ್ ಹೇಳಿದೇನೆಂದ್ರೆ, ಸರ್ ನಮ್ಮ ತಾಯಿಯವ್ರಿಗೆ ಇದು ಮಾಡಿಸ್ತಿರೋದು, ಅವ್ರು ತುಂಬ ದಿನದಿಂದ ಆಸೆ ಪಟ್ಟಿದ್ದಾರೆ, ತುಂಬ ನೀಟಾಗಿ ಮಾಡಿಕೊಡಿ ಸರ್, ತುಂಬ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರಬೇಕು, 30ಲ್ಲ 40 ಗ್ರಾಮ್ ಆದರೂ ಪರವಾಗಿಲ್ಲ ನಮಗೆ, ತುಂಬ ಚೆನ್ನಾಗಿ ಬರ್ಬೇಕು ಸರ್ ಅಂತೇಳಿ ಪದೇ ಪದೇ ಹೇಳಿದ್ದಾರೆ ನಮಗೆ. ಹಾಗಾಗಿ ನಾವು ಇದನ್ನು 40 ಗ್ರಾಮಲ್ಲೇ ಮಾಡಿದ್ದೀವಿ. ನೋಡ್ಬೋದು, ಇದು ಕಲ್ಲುಗಳು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಕಲ್ಲುಗಳು ಅಂತೇಳಿ. ಕಲ್ಲುಗಳು ಬಂದು ಇದು ಬಂದು ಅದೇ ಕೆಲಸಕ್ಕೆ ಒಂದಿನ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಅದೇ ಕೆಲಸ ಇದೇ ಕಲ್ಲುಗಳನ್ನು ತರಿಸಿ ನಾವು ಹಾಕಿದ್ದೀವಿ. ಕಲ್ಲುಗಳು ಶೈನಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಯಾವಾಗ ಹಿಂಗೆ ಹೊಳಪು ಹಿಂಗೆ ಇರುತ್ತೆ. ಇದು ಮತ್ತು 92 ಪಾಯಿಂಟ್ ಸಾರಿ 916 ಮಾಡಿರೋದು, ಹಾಲ್ಮಾರ್ಕ್ ಎಲ್ಲ ಆಗಿದೆ. ಮತ್ತು ಇದು ನೀವು ಕಾರ್ಡ್ ನೋಡ್ಬೋದು, ಕಾರ್ಡಲ್ಲಿ ತೂಕ ನೋಡಿಬಿಟ್ಟು, ಕಾರ್ಡಲ್ಲಿ ನೋಡಿ 40 ಗ್ರಾಮ್ ತೂಕ ಆಗಿದೆ, 40 ಗ್ರಾಮ್ 80 ಮಿಲಿ ಆಗಿದೆ.